ಕರ್ನಾಟಕದಲ್ಲಿ ದಾಳಿಂಬೆ ಬೆಳೆಸುವ ರೈತರಿಗಾಗಿ ಸಿಹಿ ಸುದ್ದಿ. ಮಾತೋಶ್ರೀ ಅಗ್ರೋಟೆಕ್ ಕನ್ಸಲ್ಟೆನ್ಸಿ ಹಾಗೂ ಮಾತೋಶ್ರೀ ಅಗ್ರೋಟೆಕ್ ಇವರ ವತಿಯಿಂದ ದಾಳಿಂಬೆ ತೋಟ ವೀಕ್ಷಣೆ ಹಾಗೂ ಚರ್ಚಾ ಸಭೆ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನಿಮಗೆ ದಾಳಿಂಬೆ ಬೆಳೆಗಾರಿಕೆಯಿಂದ ಹಿಡಿದು ಕಟಾವರೆಗಿನ ಸಂಪೂರ್ಣ ಮಾಹಿತಿ ದೊರೆಯಲಿದೆ. ಜೊತೆಗೆ ಈ ತೋಟದಲ್ಲಿ ಲೈವ್ ಡೆಮೋ ನೋಡಲು ಸಿಗಲಿದೆ ಮತ್ತು ದಾಳಿಂಬೆ ಬೆಳೆಗಾರಿಕೆಗೆ ಸಂಬಂಧಿಸಿದ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗಲಿವೆ, ಅದು ಸಂಪೂರ್ಣ ಉಚಿತವಾಗಿ. ಆದ್ದರಿಂದ ಗಮನದಲ್ಲಿಡಿ, ಈ ಕಾರ್ಯಕ್ರಮವನ್ನು ದಿನಾಂಕ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟ್ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕನ್ನೋಲಿ ಗ್ರಾಮದಲ್ಲಿ ರೈತರಾದ ಹನುಮಂತ್ ಪಡ್ಸಲ್ಗಿ ಇವರ ದಾಳಿಂಬೆ ತೋಟದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನು ಮಾತೋಶ್ರೀ ಕುಟುಂಬದ ಮುಖ್ಯಸ್ಥರು ಹಾಗೂ ಮಹಾರಾಷ್ಟ್ರದ ದಾಳಿಂಬೆ ಕ್ಷೇತ್ರದಲ್ಲಿ ಮಹತ್ತರ ಸಾಧನೆ ಪಡೆದ ಮಹೇಶ್ ತಾಟ್ ಸರ್ ಅವರಿಂದ ಆಯೋಜಿಸಲಾಗಿದೆ. ಹಾಗಾಗಿ ರೈತ ಸ್ನೇಹಿತರೆ, ನಿಮಗೆ ದಾಳಿಂಬೆ ತೋಟದಿಂದ ಹೆಚ್ಚಿನ ಉತ್ಪಾದನೆ ಗಳಿಸುವುದಿದ್ದರೆ ಈ ಕಾರ್ಯಕ್ರಮದಲ್ಲಿ ಖಂಡಿತವಾಗಿ.